ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧಾರ್ಥಯ್ಯಮ್ಮ. ಮನೆಯಲ್ಲಿ ತಾವೇ ಹೋಮವನ್ನು ಮಾಡಬಹುದು. ದೊಡ್ಡವರು ಯಾರಾದರೂ ಇದ್ದರೆ ಗಂಡ ಹೆಂಡತಿ ಇಬ್ಬರು ಸೇರಿನೂ ಮಾಡಬಹುದು. ತುಂಬ ಒಳ್ಳೆಯದು. ಮನೆಯಲ್ಲಿ ವಿಶೇಷ ದಿವಸ ತಿಂಗಳಿಗೆ ಒಂದು ಸತಿ ನೀವೇ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಮಾಡ್ಬೋದು. ದೊಡ್ಡವರು ನಲ್ವತ್ತು ಐವತ್ತು ವಯಸ್ಸು ಮೇಲೇನೂ ಮಾಡ್ಬೋದು. ಯಾವ ಥರ ಮಾಡಬೇಕು? ಈಗ ನವರಾತ್ರಿ ಬರ್ತಾಯಿದೆ, ಆಮೇಲೆ ಪೌರ್ಣಮಿ, ಕೃತ್ತಿಕೆ, ವಿಶೇಷ ದಿವಸದಲ್ಲಿ ಇಲ್ಲ ಶುಕ್ರವಾರ ಮನೆಯಲ್ಲಿ ಏನಾದ್ರು ಚಿಕ್ಕ ಜಗಳ ಆದರೆ, ಏನೋ ಸಮಸ್ಯೆ ಇದೆ, ಏನು ಗೊತ್ತಿಲ್ಲ ಅಂತ ಮನಸ್ಸಲ್ಲಿ ನಿಮಗೆ ಅನಿಸುತ್ತಾ, ಒಂದು ಚಿಕ್ಕ ಹೋಮ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ನೀವೇ ಮಾಡ್ಬೋದು. ದೊಡ್ಡ ದೊಡ್ಡ ಹಬ್ಬಕ್ಕೆ ತಾವು ಅಯ್ಯರ್ ಇಟ್ಕೊಂಡು ಮಾಡ್ತೀರಾ, ಮಾಡಿ. ಮನೆಯಲ್ಲಿ ಯಾವಾಗಲೂ ಅಷ್ಟೇ ತಿಂಗಳಿಗೆ ಒಂದು ಸತಿ ನೀವು ಕೂತ್ಕೊಂಡು ಮಾಡಿ. ಮನೆಯಲ್ಲಿ ನೋಡಿ ಎಷ್ಟು ಚೇಂಜಸ್ ಗೊತ್ತಾಗುತ್ತೆ ಅಂತ. ಒಂದು ತೀರ್ಥ ಚೊಂಬು ಇಟ್ಕೊಳ್ಳಿ. ಆ ತೀರ್ಥ ನೀರಲ್ಲಿ ಅರಿಶಿನ, ಕುಂಕುಮ, ಗಂಧ, ವಿಭೂತಿ, ಪನ್ನೀರು, ಪಚ್ಚೆ ಕರ್ಪೂರ, ಲಿಂಬೆಹಣ್ಣು ಕಾಣಿಕೆ ಇಟ್ಟು, ಮಾವಿನ ಎಲೆ ಇಟ್ಟು, ಒಂದು ಬಟ್ಟೆ ಕಟ್ಟಿ, ಕಲಸ ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಹೂವಿನ ಅಲಂಕಾರ ಮಾಡಿ. ಇವಾಗ ನೀವು ಶಿವಶಕ್ತಿಗೆ ಮಾಡ್ತೀರಾ, ಆ ವಿಗ್ರಹ ಇದ್ದರೆ ಇಟ್ ಇಟ್ಕೊಳ್ಳಿ. ವಿಷ್ಣು ಲಕ್ಷ್ಮಿ ಮಾತ್ರೆ ಆ ವಿಗ್ರಹ ಇದ್ದರೆ ಇಟ್ಕೊಳ್ಳಿ. ನೀವು ಅಮ್ಮ ದೇವಿ ಶಕ್ತಿಗೆ ಮಾಡ್ತೀರಾ, ಅದನ್ನು ಇಟ್ಕೊಂಡು ಮಾಡ್ಬೋದು. ವಿಳಿದ ಎಲೆ ಮೇಲೆ ಅರಿಶಿನದಲ್ಲಿ ಗಣಪತಿನ ಇಟ್ಟು ಗರಿಕೆ ಹುಲ್ಲು ಇಡಬೇಕು. ಗರಿಕೆ ಹುಲ್ಲು ಇಡ್ರಿ. ನಿಮಗೆ ಬಂದು ಹೋಮಕುಂಟ ಇದ್ದರೆ ಹೋಮಕುಂಟ ಇಡ್ರಿ, ಇಲ್ಲಾಂದರೆ ಕಲ್ಲು ಇಡ್ತಾರೆ, ಬ್ರಿಕ್ಸ್ ಇಡ್ತಾರಲ್ಲ, ಅದನ್ನು ಇಟ್ಕೋಬಹುದು. ಹೋಮ ಕಡ್ಡಿ ಅಂತ ಇರುತ್ತೆ, ಅದು ಅಂಗಡಿಯಲ್ಲಿ ಕೇಳಿದ್ರೇ ಕೊಡ್ತಾರೆ. ಹೋಮ ಕಡ್ಡಿ, ಹೋಮದ ಮೂಲಿಗೆ ಪದಾರ್ಥಗಳು ಕೊಡ್ತಾರೆ. ತಾವು ಮರಳು ಸ್ವಲ್ಪ ಹಾಕಿ ಸುತ್ತಿ ಒಂದು ಸ್ಕ್ವಯರ್ ಹಾಕಿ, ಅರಿಶಿನದಲ್ಲಿ ಒಂದು ಸ್ಕ್ವಯರ್, ಸೆಂಟರಲ್ಲಿ ಕುಂಕುಮ, ನಾಲ್ಕು ಸೈಡ್ ಅರಿಶಿನ ಕುಂಕುಮ. ನಾನು ಯಾವ ಥರ ಮಾಡಿದ್ದೀನೋ ಆ ಥರ ಇಟ್ಟು ಹೂವು ಇಡಬೇಕು. ಹೂವು ತುಪ್ಪ ರೆಡಿ ಮಾಡಿ ಇಟ್ಕೊಳ್ಳಿ. ಇಷ್ಟೇ ನೀವು ಮಾಡೋದು. ಕೆಂಪು ಬಟ್ಟೆ ಕೊಡ್ತಾರೆ, ಅದರಲ್ಲೇ ವಿಳಿದ ಎಲೆ, ಹಣ್ಣು, ಗಂಧ ಸ್ವಲ್ಪ, ಅರಿಶಿನ, ಕುಂಕುಮ ಇದೆಲ್ಲ ಹಾಕಿ ನೀವು ಗಂಟು ಕಟ್ಟಿ ಇಟ್ಕೋಬೇಕು. ಲಾಸ್ಟಿಗೆ ಅಗ್ನಿಗೆ ಬಂದು ತಾವು ಸಮರ್ಪಣೆ ಮಾಡೋ ಥರ ವಿಭೂತಿ ವಿಭೂತಿ ಇಡಬೇಕು. ಈ ಥರ ಒಂದು ಹೂವು ಹೂವು ಇಟ್ಟರೆ ತುಂಬ ಒಳ್ಳೆಯದು. ಹೋಮದ ಕಡ್ಡಿ ನಾನು ಯಾವ ಥರ ಇಡ್ತೀನೋ ಸೇಮ್ ಅದೇ ಥರ ಇಡ್ರಿ. ಆವಾಗ ಅಗ್ನಿ ಬಂದು ಚೆನ್ನಾಗಿ ಉರಿಯುತ್ತೆ, ಹೊಗೆ ಬರಲ್ಲ, ಅಷ್ಟು ಚೆನ್ನಾಗಿ ಸಮರ್ಪಣೆ ಆಗುತ್ತೆ. ಈ ಥರ ಇಟ್ಟರೆ ತುಂಬ ಒಳ್ಳೆಯದು.
ಕಡ್ಡಿ ಸ್ವಲ್ಪ ಮೂಲಿಗೆ ಪದಾರ್ಥ, ಆಮೇಲೆ ಗಂಧ, ಅರಿಶಿನ ಸ್ವಲ್ಪ, ಕುಂಕುಮ ಸ್ವಲ್ಪ. ಕುಂಕುಮ ಹಾಕ್ಬಿಟ್ಟು ಕರ್ಪೂರ, ಗಟ್ಟಿ ಕರ್ಪೂರ ಇರುತ್ತಲ್ಲ ದೊಡ್ಡದು, ಅದು ಮೇಲೆ ಸ್ವಲ್ಪ ಇಡಬೇಕು. ಆ ಥರ ಇಟ್ಟರೆ ಒಳ್ಳೆಯದು. ಆಮೇಲೆ ಕೆಂಪು ಬಟ್ಟೆಯಲ್ಲಿ ವೀಳ್ಯದ ಎಲೆ, ಹಣ್ಣು, ವಿಭೂತಿ, ಗಂಧ ಎಲ್ಲ ಇಡ್ತೀರಲ್ಲ, ಅದ್ರ ಜೊತೆಯಲ್ಲಿ ಕಾಯಿನ್ ಇಡಿರಿ. ಹೋಮ ಎಲ್ಲ ಆದಮೇಲೆ ಅರಿಶಿನ ಬಟ್ಟೆಯಲ್ಲಿ ಹೋಮ ಭಸ್ಮ ಮತ್ತು ಈ ಒಂದು ಕಾಯಿನು ಗಂಟು ಕಟ್ಟಿ ಮಾರನೇ ದಿವಸ ಬಾಗಿಲಿಗೆ ಎಂಟ್ರೆನ್ಸಲ್ಲಿ ಕಟ್ಟಿ ಇಟ್ಟರೆ ತುಂಬ ಒಳ್ಳೇದು, ಕೆಟ್ಟ ಶಕ್ತಿ ಒಳಗಡೆ ಬರಲ್ಲ. ಇದು ಲಾಸ್ಟ್ ಪೂಜೆ ಎಲ್ಲ ಆದಮೇಲೆ ಅಗ್ನಿಗೆ ಸಮರ್ಪಣೆ ಆಗಬೇಕು. ತುಪ್ಪ ಬಂದು ಗಟ್ಟಿ ಇರಬಾರ್ದು, ಎಣ್ಣೆ ಥರ ಇರಬೇಕು. ಅದು ರೆಡಿ ಮಾಡಿ ಇಟ್ಕೊಳ್ಳಿ. ಮೊದಲು ಬಂದು ಮಹಾಗಣಪತಿಗೆ ಮೂಷಿಕವಾಹನ ಅಂತ ಮಂತ್ರವನ್ನು ಹೇಳಬೇಕು. ಈಗ ತಾವು ಶಿವಪ್ಪಗೆ ಶಿವಶಕ್ತಿಗೆ ಹೋಮ ಮಾಡ್ತೀರ ಅಂದರೆ ಓಂ ನಮೋ ನಮಃ, ಓಂ ಶಿವಶಕ್ತಿಯೇ ನಮೋ ನಮಃ, ಓಂ ನಂದಿದೇವಾಯ ನಮೋ ನಮಃ ಅಂತ ನೂರ ಎಂಟು, ಇನ್ನೂರ ಒಂದು, ಐವತ್ತು, ಐನೂರ ಒಂದು ಈ ಥರ ನೀವು ಹೇಳಬೇಕು. ಆಮೇಲೆ ಖಂಡಿತ ನವಗ್ರಹದ ಮಂತ್ರ ಒಂಬತ್ತು ಸರಿ ಹೇಳಬೇಕು. ಒಂಬತ್ತು ಸಲ ಹೇಳಿ ಒಂದೊಂದು ಇದಕ್ಕೂ ಮೂಲಿಕೆ ಅದು ಅಗ್ನಿಗೆ ಸಮರ್ಪಣೆ ಆಗಬೇಕು. ಇವಾಗ ಮೊದಲು ಬಂದು ತಾವು ಗಣಪತಿ, ಆಮೇಲೆ ಇನ್ನೂರ ಒಂದು, ಐನೂರ ಒಂದು ಸತಿ ಮಂತ್ರ ಹೇಳ್ತೀರಲ್ಲ, ಅದೆಲ್ಲ ಆದ ಮೇಲೆ ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ಶ್ರೀ ಗೌರಿ ನಾರಾಯಣಿ ನಮಸ್ತುತೆ ಅಂತ ಹೇಳಿ ಸ್ವಲ್ಪ ನೀವು ಅರಿಶಿನ, ಕುಂಕುಮ, ಹೂವು ಅಗ್ನಿಗೆ ಸಮರ್ಪಣೆ ಮಾಡಿ, ಪಂಚಾಮೃತ ಸ್ವಲ್ಪ ಅಗ್ನಿಗೆ ಸಮರ್ಪಣೆ ಆಗಬೇಕು. ನೈವೇದ್ಯ ನೀವು ಪ್ರಸಾದ ಮಾಡ್ತೀರಲ್ಲ, ಅದನ್ನು ಅಗ್ನಿಗೆ ಸಮರ್ಪಣೆ ಮಾಡಬೇಕು. ಅದು ಆದ ನಂತರ ಈ ಪ್ರಪಂಚನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ, ಎಲ್ಲ ಕೋಟಿ ದೇವತೆಗಳು ಅಗ್ನಿಗೆ ಬಂದು ಆಶೀರ್ವಾದ ಮಾಡಿ ನಾವು ಮಾಡಿದ್ದೀವಿ ಈ ಪೂಜೆ. ಧನಧಾನ್ಯ ಸೆಲ್ವ ಸಕಲ ಸಂಪತ್ತು ಸೌಭಾಗ್ಯವಾಗಿ ಇರಬೇಕು, ಮನೆಯಲ್ಲಿ ಯಾವ ತೊಂದರೆನೂ ಆಗಬಾರ್ದು ಅಂತ ಪ್ರಾರ್ಥನೆ ಮಾಡಿ. ನಿಮಗೆ ಕುಲದೇವನ ನೆನೆಸ್ಕೊಂಡು ಕುಲದೇವ ಐವತ್ತೊಂದು ಸರಿ ಕುಲದೇವ ಮಂತ್ರವನ್ನು ಹೇಳಿ ಪ್ರಾರ್ಥನೆ ಮಾಡಿ. ಇದೆಲ್ಲ ಆದಮೇಲೆ ಲಾಸ್ಟಿಗೆ ಆ ಕೆಂಪು ಬಟ್ಟೆ ಇದೆಯಲ್ಲ, ಅದು ಬಂದು ಪ್ರಾರ್ಥನೆ ಮಾಡಿ ಅಗ್ನಿಗೆ ಬಂದು ಸಮರ್ಪಣೆ ಮಾಡಬೇಕು. ಅಗ್ನಿಗೆ ಬಂದು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಕೋರಿಕೆ, ಈ ತಿಂಗಳು ನಮಗೆ ಚೆನ್ನಾಗಿರಬೇಕು, ಒಳ್ಳೆ ಕೆಲಸ ಸಿಗಬೇಕು, ನಿಮಗೆ ಏನಾದರೂ ಚಿಕ್ಕ ಚಿಕ್ಕ ಕೋರಿಕೆ ಇರುತ್ತಲ್ಲ, ಆ ಕೋರಿಕೆನ ಮನಸ್ಸಲ್ಲಿ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ. ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಎಲ್ಲ ಸಹ ಸಹ ಕೂತ್ಕೊಂಡು ಮಾಡಿದರೆ ಒಳ್ಳೆಯದು. ಆಮೇಲೆ ದೊಡ್ಡವ್ರು ಕೂತ್ಕೊಂಡ್ರೆ ಎಲ್ಲರೂ ಕೂತ್ಕೊಂಡು ಮಾಡಿ. ಹೋಮ ಮಾಡುವಾಗ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ನೋಡಿ, ಈ ಥರ ತಟ್ಟೆಯಲ್ಲಿ ಆ ಕೆಂಪು ಬಟ್ಟೆ ಇಟ್ಟು ಅಗ್ನಿಗೆ ಸಮರ್ಪಣೆ ಮಾಡಬೇಕಷ್ಟೆ. ಮಾರನೇ ದಿವಸ ನೀವು ಕಲಸ ಎಲ್ಲ ಎತ್ತು ಆ ಕಲಸ ತೀರ್ಥ ಬಂದು ಎಕ್ಕದ ಗಿಡಕ್ಕೆ ಹಾಕಿಬಿಡಿ. ತೆಂಗಿನಕಾಯಿ ಒಡೆದು ಹಸುಗೆ ಪ್ರಸಾದವಾಗಿ ಕೊಟ್ಬಿಡಿ, ತುಂಬ ಒಳ್ಳೆಯದು. ಆ ಥರ ಅಗ್ನಿಗೆ ನೋಡಿ ಈ ಥರ ಸಮರ್ಪಣೆ ಮಾಡಿದರೆ ಹೋಮ ಬಂದು ಪೂರ್ತಿಯಾಯಿತು ಪೂರ್ತಿಯಾಯಿತು. ತುಂಬ ಒಳ್ಳೆಯದು. ತಿಂಗಳಿಗೆ ಒಂದು ಸತಿ ಈ ಥರ ಮಾಡಿದರೆ ತುಂಬ ಒಳ್ಳೆಯದು. ತಾವೆಲ್ಲರೂ ಈ ಥರ ಹೋಮ ಮಾಡಿ, ಖಂಡಿತ ನಿಮಗೆ ಬಂದು ಒಳ್ಳೆಯದಾಗುತ್ತೆ. ದೇವರು ಒಳ್ಳೇದು ಮಾಡಲಿ. ಶಿವಾಯ ನಮಃ. ಮನೆಯಲ್ಲಿ ತಾವು ದೊಡ್ಡ ದೊಡ್ಡ ಹೋಮ ಮಾಡ್ತೀರಾ ಅಂದರೆ ನೀವು ಅಯ್ಯರ್ನ ಕರೆಸಿ ಮಾಡಿ. ಇದು ನೀವು ಮಾಡೋಂಗಿದ್ರೆ ತುಂಬ ಒಳ್ಳೆಯದು. ಅದು ಸಿಂಪಲಾಗಿ ಮಾಡೋ ವಿಧಾನ ಇದು. ತಾವು ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಶಿವಾಯ ನಮಃ.